ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕನ್ನಡದ ಖ್ಯಾತ ಕವಿಯ ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದ ಶ್ರೀ ಶ್ರೀ ರವಿಶಂಕರ್. Art of living ಖ್ಯಾತಿಯ ರವಿಶಂಕರ್ ಈಗ ಜಗತ್ತಿಗೆ ಪ್ರಸಿದ್ಧ ವ್ಯಕ್ತಿ. ಅವರು ನಡೆಸುವ art of living ಕಾರ್ಯಕ್ರಮಗಳು ವಿದೇಶದಲ್ಲಿಯೂ ಸಹ ಜನಪ್ರಿಯ. ಇದು ಬದುಕು ಬದಲಿಸುವ ಕಾರ್ಯಕ್ರಮ ಮತ್ತು ತರಬೇತಿ ಎಂದು ಅವರ ಭಕ್ತರು ಹೇಳ್ಕೊಳ್ತಾರೆ. ಅದೆಲ್ಲ ಸುಳ್ಳು ಕಣ್ರಿ, ಅದು ಕೇವಲ ಆರ್ಟ್ ಆಫ್ ಮನಿ ಮೇಕಿಂಗ್ ಅಂತ ಟೀಕೆ ಮಾಡುವವರಿಗೂ ಕಡಿಮೆ ಇಲ್ಲ. ಅದಕ್ಕೆ art of living ತರಗತಿಗಳ ದುಬಾರಿ ಶುಲ್ಕವೂ ಸಹ ಒಂದು ಕಾರಣ. ಇನ್ನು ಕವಿ Gopalakrishna adiga ಹೆಸರು ಕೇಳದ ಕನ್ನಡಿಗರು ಯಾರಿದ್ದಾರೆ? ಒಂದು ತಲೆಮಾರಿನ ಕಣ್ತರಿಸಿದ ಕವಿ ಎಂದೇ ಪ್ರಖ್ಯಾತರಾದ ಅಡಿಗರ ಮನೆಯಲ್ಲಿ ಶ್ರೀ ಶ್ರೀ ರವಿಶಂಕರ್ ತಮ್ಮ ತಾರುಣ್ಯದ ದಿನಗಳಲ್ಲಿ ಕೆಲಸ ಮಾಡಿಕೊಂಡಿದ್ರು ಎಂಬುದು ವಿಚಿತ್ರವಾದ್ರೂ ಸತ್ಯ. ಆಗ ಶ್ರೀ ಶ್ರೀ ರವಿಶಂಕರ್ ಆಧ್ಯಾತ್ಮಿಕ ವ್ಯಕ್ತಿಯಾಗಿ ಇನ್ನೂ ಪ್ರಸಿದ್ಧರಾಗಿರ್ಲಿಲ್ಲ. ಆದ್ರೆ ವೃತ್ತಿಯಿಂದ ಉಪನ್ಯಾಸಕರಾಗಿದ್ದ ಕವಿ Gopalakrishna adigaರು ತಮ್ಮ ಖಡ್ಗದ ಮೋನೆಯಂತಹ ಕವಿತೆಗಳಿಂದ ಸುಪ್ರಸಿದ್ಧರಾಗಿದ್ರು. ಈ ವೇಳೆ ತಮ್ಮ ಗೆಳೆಯನೊಬ್ಬನ ಮೂಲಕ ರವಿಶಂಕರ್ ಅವರಿಗೆ Gopalakrishna adigaರವರ ಪರಿಚಯವಾಗಿತ್ತು. ಅವರ ಮನೆಯಲ್ಲಿ ಸಹಾಯಕರಾಗಿ ಇರಲು ಬಯಸಿದ ರವಿಶಂಕರ್ ಕೋರಿಕೆಗೆ ಅಡಿಗರು ಸಹ ಸಮ್ಮತಿಸಿದ್ರು. ಹಲವು ದಿನಗಳ ಕಾಲ ಶ್ರೀಗಳಿಂದ ಅಡಿಗರ ಸೇವೆ ನಡೆದಿತ್ತು. ಈಗಲೂ ಹಳೆಯ ತಲೆಮಾರಿನ ಲೇಖಕರು ಇದನ್ನ ನೆನಪಿಸಿಕೊಳ್ತಾರೆ. ಈಗ ಅಡಿಗರು ನಮ್ಮ ಜೊತೆಗಿಲ್ಲ. ಅವರು ಇದ್ದಿದ್ರೆ ರವಿಶಂಕರ್ ಅವರ ಆಧ್ಯಾತ್ಮವನ್ನ ಟೀಕಿಸಿ ಕವಿತೆ ಬರೀತಿದ್ರು ಅಂತ ಹೇಳ್ಕೊಳ್ತಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.